ನಾನು ಬಿಜೆಪಿ MP ಆಗಿ ಕೆಲಸ ಮಾಡ್ತಾ ಇದ್ದೀನಿ, ಕರ್ನಾಟಕದ MP ಆಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಎಲ್ಲ ನನ್ನ ಮೇಲೆ ತಗೊಳ್ಬಿಟ್ಟವ್ರೆ.
ಎಷ್ಟೇ ಭಿನ್ನಾಭಿಪ್ರಾಯ ಇದ್ದರೂ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ DK Shivakumar ಅವರು, they are putting up a united front, ಒಂದು ಒಗ್ಗಟ್ಟಿನ ರಾಜಕೀಯದ ಒಂದು ಸಂದೇಶವನ್ನ ಈ ರಾಜ್ಯದಲ್ಲಿ ಅವರು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ. ನಾನು ಯಾವಾಗಲೂ ಅದನ್ನೇ ಹೇಳಿದ್ದೀನಿ, ಉಪಚುನಾವಣೆಗಳು ಗೆಲ್ಲೋದಕ್ಕೂ ಸಾಮಾನ್ಯ ಚುನಾವಣೆಗಳು ಗೆಲ್ಲೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಲೋಕಸಭೆಯಲ್ಲಿ ಯಾಕೆ ಸೋತರು ಕಾಂಗ್ರೆಸ್? 3 ಉಪಚುನಾವಣೆ ಗೆದ್ದಿದ್ದಾರೆ. ಯಾವ ರೀತಿ ಗೆದ್ದಿದ್ದಾರೆ ನಾನೇನು ವಿಶ್ಲೇಷಣೆ ಮಾಡಕ್ ಹೋಗಲ್ಲ. ನಾವು 14 ಸೀಟ್ ಗೆದ್ದಿದ್ವಿ ಹಿಂದೆ ಬೈ ಎಲೆಕ್ಷನ್ ಅಲ್ಲಿ. ಬೈ ಎಲೆಕ್ಷನ್ ರಿಸಲ್ಟ್ ನಾವು ಬಹಳ ಅದಕ್ಕೆ ವಿಶ್ಲೇಷಣೆ ಮಾಡೋದು, ಅದರಿಂದಾನೇ ಸರ್ಕಾರದಿಂದಾನೇ ಗೆದ್ದಿದೆ, ಸರ್ಕಾರದ ಒಳ್ಳೆ ಯೋಜನೆಗಳಿಂದ ಗೆದ್ದಿದೆ ಅಂತ ಹೇಳುವಂಥದ್ದು ಅರ್ಥೈಸೋದು ಸರಿಯಲ್ಲ.
ಈ ಹಿಂದೆ ತಾವು ಹೇಳಿದ್ರಿ, ಕಾಂಗ್ರೆಸ್ನಲ್ಲಿ ಭಿನ್ನಾಭಿಪ್ರಾಯಗಳಿದ್ರು ಒಂದು ವೇದಿಕೆಗಳಲ್ಲಿ ಸಂಘಟಿತವಾಗಿ ಹೋರಾಟ ಮಾಡ್ತಾರೆ, ಬಿಜೆಪಿಯಲ್ಲಿ ಅದಾಗ್ತಿಲ್ಲ ಅಂತ.
At least to that extent ಎಷ್ಟೇ ಭಿನ್ನಾಭಿಪ್ರಾಯ ಇದ್ರು ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ DK Shivakumar ಅವರು, they are putting up a united front, ಒಂದು ಒಗ್ಗಟ್ಟಿನ ರಾಜಕೀಯದ ಒಂದು ಸಂದೇಶವನ್ನ ಈ ರಾಜ್ಯದಲ್ಲಿ ಅವರು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ. ಅದೇ ಕಾರಣದಿಂದಾನೇ ಅವರು 23ರಲ್ಲಿ ಇಷ್ಟು ದೊಡ್ಡ ಒಂದು ಸಂಖ್ಯೆಯಲ್ಲಿ, ಅದು ಒಂದು ಕಾರಣ, ಅದರಿಂದಾನೇ ಅಂತ ಹೇಳಕ್ ಹೋಗಲ್ಲ, ಅದು ಒಂದು ಕಾರಣ.
ಬಟ್ ಅದು ಬಿಜೆಪಿ ಅವ್ರು ಯಾವ ರೀತಿ ಈ ತರ ಈ ಒಗ್ಗಟ್ಟಾಗ್ಬೇಕು ಸರ್?
ಚಂದ್ರಶೇಖರನಾಥ ಸ್ವಾಮೀಜಿ ಅವರು FIR ಆಗಿದೆ.
ನಾವು ಅದಕ್ಕಿಂತ ಡಬಲ್ ಒಗ್ಗಟ್ಟಾಗಬೇಕಾಗಿತ್ತು. ದುರದೃಷ್ಟ ಏನಾಗಿದೆಯೋ ಏನೋ ಗೊತ್ತಿಲ್ಲ.
ಅರುಣ ಲೋಗ ಸ್ವಲ್ಪ ಕೆಳಗಡೆ ಮಾಡು.
ನಮ್ಮ ಉನ್ನತ ಮಟ್ಟದ ನಾಯಕರುಗಳು ಇದನ್ನೆಲ್ಲ ಕೂಡ ಗಮನಿಸ್ತಾ ಇದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸಮಯಕ್ಕೆ ಸರಿಯಾಗಿ ಆದಷ್ಟು ಬೇಗ ಇದನ್ನೆಲ್ಲ ಕೂಡ ಸರಿ ಮಾಡಿ, ಯಾಕೆಂದ್ರೆ ಜನರು, ರಾಜ್ಯದ ಜನರು ಬಯಸ್ತಾ ಇದ್ದಾರೆ ಇಂಥ ಕೆಟ್ಟ ಸರ್ಕಾರ ಬೇಗ ಹೋಗ್ಬೇಕು ಅಂತ. ಇಂಥ ಒಂದು ಒಳ್ಳೆಯ ಸನ್ನಿವೇಶದಲ್ಲಿ, ಒಳ್ಳೆಯ ಸಮಯದಲ್ಲಿ ಪ್ರತಿಪಕ್ಷವಾಗಿ ನಾವು ಮತ್ತಷ್ಟು ಒಗ್ಗಟ್ಟಿನಿಂದ ನಮ್ಮ ಕಾರ್ಯವೈಖರಿಯನ್ನು ನಾವು ಮುಂದುವರಿಸಿದ್ರೆ 100ಕ್ಕೆ 100 ನಮ್ಮ ರಾಜ್ಯದ ಜನ ಮತ್ತೆ ಬಿಜೆಪಿ JDSನ ಮೈತ್ರಿಕೂಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ.
ಸರ್, ಆಶ್ರಯ ಯೋಜನೆ ನೋಡಿ.
ನಬಾರ್ಡ್ನಿಂದ ರೈತರಿಗೆ ಸಿಗ್ತಕ್ಕಂಥ ಸಾಲ ಕಡಿತ ಆಗಿದೆ ಅಂತೇಳಿ ಸಿದ್ದರಾಮಯ್ಯ ದೊಡ್ಡ ಮಟ್ಟದಲ್ಲಿ ಆರೋಪ ಮಾಡ್ತಾರೆ.
It's not Karnataka alone. ಇವತ್ತು RBI ಒಂದು ರೆಗ್ಯುಲೇಷನ್ಸ್ ಇದೆ, ಯಾಕೆ ಅದು ಕಡಿಮೆ ಆಗಲಿಕ್ಕೆ ಅನ್ನೋದು ಕೂಡ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನಾನು ಕೂಡ ಈ ನಿಟ್ಟಿನಲ್ಲಿ ನಬಾರ್ಡ್ ಅಧ್ಯಕ್ಷರನ್ನೇ ನಾನು ಭೇಟಿ ಮಾಡಿದ್ದೆ. ಸುಮಾರು 1 ಗಂಟೆಗೂ ಹೆಚ್ಚಿನ ಕಾಲ ಸ್ತ್ರೀ ಶಕ್ತಿ ಸಂಘಗಳಿಗೆ ಹೇಗೆ ಹೆಚ್ಚಿನ ಸಾಲಗಳನ್ನು ಮಂಜೂರಾತಿ ಮಾಡಿಸ್ಬೋದು, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಂದು DCC ಬ್ಯಾಂಕನ್ನು ವಿಶೇಷವಾಗಿ ಯಾವ ರೀತಿ ಕಲ್ಪಿಸಬೇಕು ಮತ್ತು ಸಹಕಾರ ಕ್ಷೇತ್ರಕ್ಕೆ ಅತಿ ಹೆಚ್ಚಿನ ಸಾಲವನ್ನು ಮಂಜೂರಾತಿ ಹೇಗೆ ಮಾಡಿಸಬೇಕು, ರೈತರಿಗೆ ಯಾಕೆಂದ್ರೆ ಕಡಿಮೆ ಬಡ್ಡಿ ದರದಲ್ಲಿ ಸಿಗ್ತದೆ. ಮತ್ತು ರಾಜ್ಯ ಸರ್ಕಾರದ ಪರ ಕೂಡ ಮಾತಾಡಿದ್ದೀನಿ. ಯಾಕೆಂದ್ರೆ ಸ್ಟೇಟ್ ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಅಂತ ಒಂದಿರುತ್ತೆ, ಆ ಫಂಡನ್ನು ಕೂಡ ಹೆಚ್ಚಿಗೆ ಮಾಡಬೇಕು, 2,000 ಕೋಟಿಯಷ್ಟಾದರೂ ನೀವು ಕೊಡಬೇಕು ಅಂತ ಕೊಟ್ಟಿದ್ದೀನಿ.
ಬಿದ್ದೋಗ್ಲಿ ಯಾರನ್ನ ಫೋನ್ ಆಗ್ತಾಯಿಲ್ಲ ನೋಡಿ.
ನಾನು ಬಿಜೆಪಿ MP ಆಗಿ ಕೆಲಸ ಮಾಡ್ತಾ ಇದ್ದೀನಿ, ಕರ್ನಾಟಕದ MP ಆಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಎಲ್ಲ ನನ್ನ ಮೇಲೆ ತಗೊಬಿಟ್ಟವ್ರೆ,
ನಾನು ನೆನ್ನೆ ಸಿಕ್ಕಿದ್ರು ಮುಖ್ಯಮಂತ್ರಿಗಳು ಲೋಕಸಭೆ ಮುಂದೆ, ನಾನು ಹೇಳಿದೆ, ನಾನು ಕೂಡ ಮಾತಾಡಿದ್ದೀನಿ ಸರ್ ಇದ್ರ ಬಗ್ಗೆ.
ಎಲ್ಲ ನನ್ನ ಮೇಲೆ ಬಿಟ್ಟಿದ್ದಾರೆ.
ಅವರು ಅದೇ ವಿಷಯವಾಗಿ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡೋಕ್ಕೆ ಬಂದರು.
ತಗೋ ನೋಡ್ಬೇಡಿ. ಹ್ಞೂ.